Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು new year ದಿನ, ವರ್ಷದ ಮೊದಲನೇ ದಿನ ಹೇಗಿತ್ತು, ಏನೆಲ್ಲ ಮಾಡಿದೆ ಅಂತ ಹೇಳ್ಬಿಟ್ಟು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ತಿಳಿಸ್ತಾ ವಿಡಿಯೋನ ಶುರು ಮಾಡೋಣವಾ. ಸೊ ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಪರೋಟ ತರಿಸಿದ್ದೀನಿ. ಹೊರಗಡೆಯಿಂದ ಪ್ಯಾಕೆಟಲ್ಲಿ ಸಿಕ್ಕುತ್ತೆ, ಅಂದರೆ 65 ರೂಪಾಯಿಗೆ 10 ಪೀಸಸ್ಸು ಪರೋಟ ಸಿಕ್ಕುತ್ತೆ. ಸೊ ಹಾಗಾಗಿ ಹೊರಗಡೆನೆ ತರಿಸ್ಕೊಂಡು ಇದಕ್ಕೆ ಚಿಕನ್ ಗ್ರೇವಿನ ಮಾಡ್ಕೋತಾ ಇದ್ದೀನಿ. ಉದ್ದೇಶ ಇಷ್ಟೇ, ಸ್ವಲ್ಪ ತುಂಬ ಲೇಟ್ ಆಯಿತು, ಇವಾಗ ಮಾಡಿ ನಾವು ತಿನ್ನೋಷ್ಟೊತ್ತಿಗೆ ಮಧ್ಯಾಹ್ನ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ನಾನು ಹಾಗಾಗಿ ಹೊರಗಡೆ ತರಿಸ್ಕೊಂಡೆ. ಸೊ ಲೇಟಾಗಿ ಯಾಕಿದ್ದೆ ಅಂತಂದರೆ ಕಾರಣ ಗೊತ್ತಿರುತ್ತೆ ನನ್ನ ಸಬ್ಸ್ಕ್ರೈಬರ್ಸ್ಗೆ. ಹಿಂದಿನ ದಿನದ್ದು ವಿಡಿಯೋನ ನೀವು ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ. ಯಾಕೆಂದರೆ 1000 ಸಬ್ಸ್ಕ್ರೈಬರ್ಸ್ ಆಗಿದ್ದು, ಕೇಕ್ ಕಟ್ಟಿಂಗ್ ಮಾಡಿದ್ದು, new year cake cutting ಮಾಡಿದ್ದು, ಎಲ್ಲ ಕೇಕ್ ಕಟ್ಟಿಂಗ್ ಮುಗಿಸಿ ಮತ್ತು ಬೇಕ್ರಿನಲ್ಲಿರುವಂಥ ಕೇಕ್ ಎಲ್ಲ ಸೇಲ್ ಮಾಡಿ ಆವತ್ತಿನ ದಿನದ ಕೆಲಸ ಮುಗಿಸಿ ನಾವು ಮನೆ ಬರೋಷ್ಟೊತ್ತಿಗೆ 2 ಗಂಟೆ ಆಗೋಯ್ತು. ಒಂದು ಮುಕ್ಕಾಲು 2 ಗಂಟೆ ಅಂದ್ಕೊಳ್ಳಿ, ಹಾಗೆ ಹೋಯ್ತು. ಸೊ ಹಾಗಾಗಿ ಮನೆಗೆ ಬಂದು ಮಲ್ಕೊಂಡು ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೂ ಲೇಟ್ ಆಯಿತು. ಸೊ ಹಾಗಾಗಿ ಇವತ್ತು ಬ್ರೇಕ್ಫಾಸ್ಟ್ ಕೂಡ ಲೇಟ್. ಸೊ ಹಾಗಾಗಿ ಇವತ್ತು ಈ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಯಿತು, ಪ್ರಿಪೇರ್ ಎಲ್ಲ ಆಯಿತು. ಇವಾಗ ಅಜ್ಜಯ್ಯಗೆ ಹಾಕೊಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಗ್ರೇವಿ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿ ನಾನೊಂದು ಹಾಫ್ kg ಅಷ್ಟು ಚಿಕನ್ನ ತೊಗೊಂಡು ಮಾಡ್ಕೊಂಡಿದ್ದೀನಿ. ಯಾಕೆಂದರೆ 2 kg 2.5 kgs ತರಿಸಿದ್ದೆ ಚಿಕನ್ನು ನಾನು. ಮಧ್ಯಾಹ್ನಕ್ಕೂ ಕೂಡ ಏನಾದರೂ ಬೇರೆ ಸ್ಪೆಷಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಹಾಫ್ kgನ ಮಾತ್ರ ಗ್ರೇವಿ ಮಾಡ್ಕೊಂಡಿದ್ದೀನಿ. ಸೊ ಈ ಗ್ರೇವಿ ನಾನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಿಮಗೆ ತೋರಿಸ್ತೀನಿ. ಇಷ್ಟು ರೆಡ್ಡಿಶ್ ಆಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕೆಲವರು ಹೋಟೆಲಲ್ಲಿ ಮಾಡಿರ್ತಾರಲ್ವ, ನಾವು ಅನ್ಕೊತೀವಿ ಕಲರ್ ಹಾಕಿರ್ತಾರೆ, ಇಷ್ಟು ರೆಡ್ಡಿಶ್ ಬರೋದಕ್ಕೆ ಕಲರ್ ಹಾಕಿರ್ತಾರೆ ಅನ್ಕೊತಾರೆ. ಸೀರಿಯಸ್ಲಿ ಇಲ್ಲ, ನಾನು ಫಸ್ಟ್ ಟೈಮ್ ನಾನು ಹಾಗೆ ತಪ್ಪಾಗಿ ತಿಳ್ಕೊಂಡಿದ್ದೆ, ಆಮೇಲೆ ನನಗೆ ಗೊತ್ತಾಯಿತು ನಾನು ಮಾಡೋವಾಗ. ಸೊ ಯಾವುದೇ ರೀತಿ ಕಲರೆಲ್ಲ ಏನೂ ಆ್ಯಡ್ ಮಾಡಿಲ್ಲ. ಕೆಲವೊಂದು ಹೋಟೆಲಲ್ಲಿ ಮಾಡಿರ್ಬೋದೇನೋ ನನಗೆ ಗೊತ್ತಿಲ್ಲ, ಬಟ್ ಇಲ್ಲ, ನಾನಂತೂ ತಿಳ್ಕೊಂಡೆ ಇಷ್ಟು ಕಲರ್ ಬರೋದಕ್ಕೆ ಏನು ಕಾರಣ ಅಂತ. ಸೊ ಅದನ್ನು ನಾನು ನಿಮಗೆ ಮುಂದಿನ ಯಾವುದಾದ್ರೂ ಒಂದು ವಿಡಿಯೋದಲ್ಲಿ ಈ ಗ್ರೇವಿ ಮಾಡೋವಾಗ ಈ ಕಲರ್ ಬರೋದಕ್ಕೆ ಏನಾಗಬೇಕು ಅಂತೇಳಿ ತೋರಿಸ್ಕೊಡ್ತೀನಿ. ಸೊ ಹಾಗೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು paratha with chicken gravy. So breakfast ready ಇದೆ, ಆಯಿತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಸೊ ಕೆಲಸನೂ ಎಲ್ಲ ಮುಗಿಸ್ಬಿಟ್ಟು ಒಂದು 11, 11:30ಗೆ ನಾನಿವತ್ತು ನನ್ನ ಹೇರು ನಿನ್ನೆ ಹೇರ್ ಕಟ್ ಮಾಡಿಸ್ಕೊಂಡು ಬಂದಿದ್ನಲ್ವ, ಸೊ ಹಾಗಾಗಿ ನನ್ನ ಹೇರು ವಾಶ್ ಮಾಡಿದ್ಮೇಲೆ ಮತ್ತೆ ಅದು ಸ್ವಲ್ಪ ಒಂಥರ ಡ್ರೈ ಡ್ರೈ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಸ್ವಲ್ಪ ಇವತ್ತು new year ದಿನ ಅಲ್ವಾ, ಚೆನ್ನಾಗಿರುತ್ತೆ, ಸ್ವಲ್ಪ ಸ್ಮೂತಿಯಾಗಿರಲಿ ನನ್ನ ಹೇರು ಅಂತ ಹೇಳಿಬಿಟ್ಟು ಹೀಗೆ ನಾನು ಒಂಚೂರು ಅಗಸೆ ಬೀಜದ ಜೆಲ್ಲನ್ನು ಮಾಡ್ಕೋತಾ ಇದ್ದೀನಿ. ಮತ್ತು ಹಾಗೆ ಇವತ್ತು ಅಜಯ್ ಕೂಡ ನ್ಯೂ ಇಯರು, ಅವ್ರಿಗೆ ನ್ಯೂ ಇಯರ್ಗೆ ಇವತ್ತು ಹಾಲಿಡೇ ಇತ್ತಲ್ಲ, ಸೊ ಹಾಗಾಗಿ ಅವರು ಮನೇಲಿ ಇರ್ತಾರೆ, ಅವ್ರಿಗೂ ಕೂಡ ಹಚ್ಚೋಣ ಅಂತ ಹೇಳ್ಬಿಟ್ಟು ಅವ್ರ ಹೇರು ಕೂಡ ತುಂಬಾ ಏನಂದರೆ ಕರ್ಲಿ ಕರ್ಲಿ ತುಂಬ ರಫ್ ಆ್ಯಂಡ್ ಟಫ್ ಇರುತ್ತೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಅವ್ರಿಗೂ ಹಚ್ಚಿದ್ರೆ ಸ್ಮೂತ್ ಆಗುತ್ತೆ ಹೇರ್ ಅಂತೇಳಿ ಜಾಸ್ತಿನೇ ಜೆಲ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನು 2 ಗ್ಲಾಸಷ್ಟು ಜೆಲ್ ನೀರನ್ನು ಹಾಕಿ 2 ಸ್ಪೂನಷ್ಟು ಅಗಸೆ ಬೀಜನ ಹಾಕಿ ಜೆಲ್ ಮಾಡ್ಕೋತಾ ಇದ್ದೀನಿ. ಇದ್ರದ್ದು ಪೂರ್ತಿ ವಿಡಿಯೋನ ನಾನು ಆಲ್ರೆಡಿ ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿರ್ತೀನಿ ಲಿಂಕನ್ನು, ನೀವು ಚೆಕ್ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ, ನಮ್ಮ ಹೇರು ತುಂಬ ಹೆಲ್ದಿಯಾಗಿ ಕೂಡ ಇರುತ್ತೆ. ಸೊ ಹಾಗೆ ನಾನು ಈ ರೀತಿ ಒಂದು ನೆಟ್ ಬ್ಯಾಗನ್ನು ಯೂಸ್ ಮಾಡಿಕೊಂಡು ಇದ್ರ ಜೆಲ್ಲನ್ನು ಫಿಲ್ಟರ್ ಮಾಡ್ಕೊಳ್ತಿದ್ದೀನಿ. ನೀವು ಕೂಡ ಹೀಗೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವಾರದಲ್ಲಿ 3 ದಿನ ಅಂತೂ ನೀವು ಈ ಥರ ಮಾಡಿಕೊಂಡ್ರೆ ನಿಮ್ಮ ಹೇರು ತುಂಬ ಸಾಫ್ಟ್ ಆ್ಯಂಡ್ ಸಿಲ್ಕಿ ಆಗಿರುತ್ತೆ. ನಾವು ಹೊರಗಡೆ ದುಡ್ಡು ಕೊಟ್ಟು ನಮ್ಮ ಹೇರನ್ನು ಸಿಲ್ಕಿಯಾಗಿ ಇಟ್ಕೊಬೇಕು, ಸಾಫ್ಟಾಗಿರಬೇಕು ಅಂತ ಏನೇನೆಲ್ಲ ಕ್ರೀಮು ಶಾಂಪೂಸ್ ಎಲ್ಲ ತಂದು ಮಾಡ್ಕೊತೀವಿ. ಅದ್ರ ಬದಲು ನಮಗೆ ಈ ರೀತಿ ಅಗಸೆ ಬೀಜದಿಂದ ನಾವು ಅದನ್ನು ಜೆಲ್ನ ತಗೊಂಡು ಮಾಡ್ಕೊಳ್ಳೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಇವಾಗ ನಾನು ಹೇರಿಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅದನ್ನು ನಾನು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಹೇಳಿದ್ನಲ್ಲ, ಸೊ ಆ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ ಯಾವ ರೀತಿ ಡಿವೈಡ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಬೇಕು ರೂಟ್ಗೆಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಮತ್ತೆ ಏನು ತೋರಿಸೋದು ಅಂತ ಹೇಳಿ ನಾನು ಹೇರ್ಗೆಲ್ಲ ಈಗ ಹಚ್ಕೊಂಡ್ಬಿಟ್ಟಿದ್ದೀನಿ. ಸೊ ಇದೇ ಜೆಲ್ಲನ್ನೇ ಮತ್ತೆ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಎತ್ತಿಟ್ಕೊಂಡಿದ್ದೆ, ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಮ್ಮ ಹೇರನ್ನು ಹೇಗೆ ಈ ಅಗಸೆ ಬೀಜ ಹೆಲ್ದಿಯಾಗಿಡುತ್ತೋ ಹಾಗೆ ನಮ್ಮ ಸ್ಕಿನ್ನು ಕೂಡ ಅಷ್ಟೇ ಚೆನ್ನಾಗಿಡುತ್ತೆ. ಸೊ ಇವತ್ತು ನ್ಯೂ ಇಯರ್ ದಿನ ಅಲ್ವಾ, ಸ್ವಲ್ಪ ಚೆನ್ನಾಗಿ ಗ್ಲೋ ಆಗಿ ಚೆನ್ನಾಗಿ ಕಾಣಿಸ್ಬೇಕಂತ ಹೇಳಿ ಈ ಜೆಲ್ಲನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ತುಂಬ ಸಿಲ್ಕಿ ಆಗಿತ್ತು ನನ್ನ ಏನಂತಾರೆ ಸ್ಕಿನ್ನು, ಹಾಗೆ ಗ್ಲೋನೆಸ್ ಆಗಿತ್ತು. ತುಂಬ ಗ್ಲಾಸಿ ಸ್ಕಿನ್ ಅಂತ ಹೇಳ್ತೀವಿ ಗೊತ್ತಾ, ಈಗ ತುಂಬ ಗ್ಲೋ ಹೊಡಿತಾ ಇರುತ್ತೆ ಇವ್ರ ಸ್ಕಿನ್ನು ಅಂತ ಹೇಳ್ತಾರಲ್ಲ, ಹಾಗೆ ಕಾಣಿಸ್ಬೇಕಂತಂದರೆ ಈ ರೀತಿ ನಾವು ವಾರದಲ್ಲಿ 3 ದಿನ ಫೇಸ್ಗೂ ಕೂಡ ಹಚ್ತಾ ಬರಬೇಕು. ತುಂಬಾ ಚೆನ್ನಾಗಾಗುತ್ತೆ ನಮ್ಮ ಸ್ಕಿನ್ನು, ತುಂಬ ಹೆಲ್ದಿಯಾಗೂ ಕೂಡ ಇರುತ್ತೆ. ನೀವು ಈ ಅಗಸೆ ಬೀಜನ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಬೋದು, ಯಾವುದೇ ರೀತಿ ನಾವು ಅದಕ್ಕೇನು ಮಿಕ್ಸ್ ಮಾಡಿ ಹಾಕೊಳ್ಳೋವಂಥದ್ದೆಲ್ಲ ಏನಿಲ್ಲ. ನೀವು ವಿಟಮಿನ್ ಕ್ಯಾಪ್ಸೂಲ್ಸ್ನಾದರೂ ಹಾಕೋಬೋದು, ಅಥವಾ ನೀವು ಡೈರೆಕ್ಟಾಗಿ ಹಾಗೆ ಅಪ್ಲೈ ಮಾಡ್ಕೊಳ್ತೀನಂದ್ರೂ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಎಲ್ಲ ಏನೂ ಇಲ್ಲ. ಸೊ ಆರಾಮ್ಸೆಯಾಗಿ ನಾವು ಹೇರ್ಗೂ ಕೂಡ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೋಬೋದು, ಫೇಸ್ಗೂ ಕೂಡ ಅಪ್ಲೈ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ನಾನು ಹೇರಿಗೆ ಈಗ ಆಲ್ರೆಡಿ ಹಚ್ಕೊಂಡಿದ್ದೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಸೊ ಫೇಸ್ಗೂ ಕೂಡ ಹಾಗೆ ಹಚ್ಕೊಂಡಿದ್ದಾಯಿತು ಅಂತಲೂ ಕೂಡ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಗ್ಲೋ ಕೊಡ್ತಾ ಇದೆ ಆ ಜೆಲ್ ಮೇಲೆ ನಮ್ಮ ಫೇಸು. ಹಾಗೆ ತೊಳ್ಕೊಂಡ್ಮೇಲೂ ಕೂಡ ಹಾಗೆ ಅಷ್ಟೇ ಚೆನ್ನಾಗಿ ಗ್ಲೋ ಕೊಡುತ್ತೆ. ಈಗ ನನ್ನ ಫೇಸ್ ಮೇಲೆ ಜೆಲ್ನೆಲ್ಲ ಅಪ್ಲೈ ಮಾಡ್ಕೊಂಡಾದ್ಮೇಲೆ ನಾನು ಒಂದು 5 to 7 ಮಿನಿಟ್ಸ್ವರೆಗೂ ನನ್ನ ಫೇಶಿಯಲ್ ಥರ ಮಸಾಜ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಮಸಾಜ್ ಮಾಡೋದ್ರಿಂದ ನಮ್ಮ ಫೇಸ್ನಲ್ಲಿರುವಂತಹ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಹಾಗೆ ನಮ್ಮ ಈ ಜೆಲ್ಲನ್ನು ನಾವೇನು ಹಚ್ಚಿದ್ದೀವೋ ಅದು ನಮ್ಮ ಫೇಸು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಅದು ನಾವು ಫೇಶಿಯಲ್ ಥರ ನಾವು ಮಸಾಜ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನಮ್ಮ ಫೇಸು ಆ ಜೆಲ್ಲನ್ನು ಅಬ್ಸರ್ವ್ ಮಾಡ್ಕೊಂಡಾಗ ಡ್ರೈ ಡ್ರೈ ಆಗ್ತಾ ಇರುತ್ತೆ. ಸೊ ಅವಾಗ ನಾವು ಇನ್ನೂ ಒಂದಷ್ಟು ಸ್ವಲ್ಪ ಸ್ವಲ್ಪನೇ ಜೆಲ್ಲನ್ನು ಹಾಕೊಂಡು ಹಾಕೊಂಡು ನಾವು ಮಸಾಜ್ ಮಾಡ್ಕೋತಾ ಇರಬೇಕು. ಆವಾಗ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಾಗುತ್ತೆ. ಈ ಹಳೆ ಕಲೆಗಳೆಲ್ಲ ಉಳ್ಕೊಂಬಿಟ್ಟಿರುತ್ತೆ ಗೊತ್ತಾ ನಮ್ಮ ಫೇಸ್ ಮೇಲೆ. ಸೊ ಆ ಹಳೆ ಕಲೆಗಳು ಕೂಡ ನಮ್ಮ ಫೇಸಿಂದ ರಿಮೂವ್ ಆಗ್ತಾ ಹೋಗುತ್ತೆ ನಿಧಾನವಾಗಿ. ಸೊ ಯಾವುದೇ ಒಂದು ಆಯುರ್ವೇದಿಕ್ ಆಗಿರ್ಬೋದು, ಮನೆ ಔಷಧಿ ಆಗಿರ್ಬೋದು, ಈ ರೀತಿ ಹೋಮ್ ಮೇಡ್ ನಾವು ಏನೇ ಮಾಡಿದರೂ ಕೂಡ ಅದರ ರಿಸಲ್ಟ್ ಬೇಕಂದರೆ ಸ್ವಲ್ಪ ತಡವಾಗುತ್ತೆ, ನಿಧಾನ ಆದರೂ ಶಾಶ್ವತವಾಗಿ ಉಳ್ಕೊಳ್ಳುತ್ತದು. ಸೊ ಆ ರಿಸಲ್ಟ್ ನಮಗೆ ಶಾಶ್ವತವಾಗಿ ಸಿಗುತ್ತೆ. ಸೊ ದಯವಿಟ್ಟು ಮಾಡ್ಕೊಳ್ಳಿ ಅಂತ ನಾನು ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ತಲೆಗೆ ಈ ಜೆಲ್ನ ಹಚ್ಚಿದಾಯಿತು. ಸೊ ಇವಾಗ ನಾನು ಒಂದಷ್ಟು ಪಾತ್ರೆಗಳು ಬಿದ್ದಿತ್ತು. ಸೊ ಆ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ವಾಶ್ ಮಾಡ್ಕೋತಾ ಇದ್ದೀನಿ. ಹಾಗೆ ಈ ಹೊಸ ವರ್ಷದಲ್ಲಿ ಹೊಸ ನಿರ್ಧಾರಗಳನ್ನ ಕೂಡ ನಾನು ಮಾಡ್ಕೊಂಡಿದ್ದೀನಿ. ಈ ಹೊಸ ವರ್ಷದಿಂದ ನಾನು ಈ ರೀತಿಯಾದಂಥ ಬದಲಾವಣೆನ ಮಾಡ್ಕೊಬೇಕು, ಈ ಥರದ್ದು ಏನಾದರೂ ಚೇಂಜಸ್ ಮಾಡ್ಕೋಬೇಕು, ಒಂದಷ್ಟು ಟೈಮ್ ಟೇಬಲ್ಗಳನ್ನ ಹಾಕ್ಕೊಂಡು ಇದನ್ನು ಹೀಗೆ ಫಾಲೋ ಮಾಡಬೇಕು, ರೂಲ್ಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಮಾಡ್ಕೊಂಡಿದ್ದೀನಿ. ಏನಂತಂದರೆ ನಾನು ಯೂಟ್ಯೂಬ್ನ ನನ್ನ ಚಾನಲ್ನ ಒಂದು ಒಳ್ಳೆ ಮಟ್ಟಕ್ಕೆ ತೊಗೊಂಡೋಗ್ಬೇಕು ಅಂತ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ. ಅದೌದು, ಅದೇ ನನ್ನ ಗುರಿನೂ ಕೂಡ. ಸೊ ಹಾಗೆ ಅದ್ರ ಜೊತೆಗೆ ಈ ವರ್ಷದಿಂದ ನನ್ನ ಫಿಟ್ನೆಸ್ಸು ಸ್ವಲ್ಪ ನನ್ನ ಹೋದ ವರ್ಷದಿಂದ ಈ ವರ್ಷಕ್ಕೆ ಒಂದು 5ರಿಂದ 6 kg ಜಾಸ್ತಿ ಆಗಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಈ ವರ್ಷದಲ್ಲಿ ಸ್ವಲ್ಪ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋಣ ಅಂತ. ತುಂಬ ಸ್ಟ್ರಿಕ್ಟಾಗಂತೂ ಇಲ್ಲ, ಯಾಕೆಂದರೆ ಈಗ ಈಗ ಇತ್ತೀಚೆಗೆ ನಾವು ಸ್ಪಂದನ ಅವ್ರನ್ನ ಕಳ್ಕೊಂಡಿದ್ದು ನೋಡಿದ್ರೆ ನನಗೆ ಡಯಟ್ ಮಾಡಬೇಕು ಅಂದ್ರೇ ಸಖತ್ ಭಯ ಆಗುತ್ತೆ. ಸೊ ನಾನು ಅವ್ರ ಥರ ಅಷ್ಟು ಸ್ಟ್ರಿಕ್ಟ್ ಡಯಟ್ ಎಲ್ಲ ನಾನು ಮಾಡಲ್ಲ. ಸೊ ಹಾಗಾಗಿ ತಿನ್ಕೊತ ತಿನ್ಕೋತಾನೆ ಎಲ್ಲನೂ ತಿಂತ ತಿಂತಾನೆ ಹೇಗೆ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಾಧ್ಯವಾಗಿ ವೆಯ್ಟ್ ಲಾಸ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವರ್ಷದಲ್ಲಿ ನಿರ್ಧಾರ ಮಾಡಿದ್ದೀನಿ. ಹೊಸ ವರ್ಷಕ್ಕೆ ಹೊಸ ಮನಸ್ಸನ್ನು ಮಾಡಿರೋದು. ನಾನು ಈ ವರ್ಷದಲ್ಲಿ ಸಣ್ಣ ಆಗ್ಬಿಡ್ತೀನಿ, ಈ ತಿಂಗಳಲ್ಲಿ ಸಣ್ಣ ಆಗ್ತೀನಿ, ಈ ತಿಂಗಳಲ್ಲಿ ನಾನು ಶುರು ಮಾಡ್ತೀನಿ ಸಣ್ಣ ಆಗೋದಕ್ಕೆ ಅಂತ ಹೇಳ್ತಾನೆ ಬರ್ತಾ ಇದೀಯ. ಕೇಳಿ ಕೇಳಿ ನನಗೂ ಬೇಜಾರಾಗ್ತಿದೆ ಅಂತ. ಸೊ ಹಾಗಾಗಿ ನಾನು ಇಲ್ಲ, ಈ ವರ್ಷ ನಾನು ಏನು ನಿರ್ಧಾರ ಮಾಡಿದ್ದೀನೋ ಅದನ್ನು ಖಂಡಿತವಾಗಿಯೂ ಮಾಡ್ತೀನಿ ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ಅವರು ಕೂಡ ನನಗೆ ಸಪೋರ್ಟ್ ಮಾಡ್ತಿದ್ರು, ಮಾಡಮ್ಮ ನಿನ್ಗೆ ಯಾವ ಥರ ಮಾಡ್ಬೇಕನ್ಸುತ್ತೋ ಮಾಡು, ಅದಕ್ಕೆ ನಾನು ನಿಂಗೆ ಏನು ಬೇಕು ಎಲ್ಲ ಥರನೂ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗೆ ಈ ವರ್ಷ ನಾನು ಸಣ್ಣ ಆಗಬೇಕಂತ ನಿರ್ಧಾರ <laughs> ಮಾಡಿರೋದೇ ಒಂದು ದೊಡ್ಡ ಖುಷಿ ನನಗೆ. ಬರೀ ನಿರ್ಧಾರ ಮಾಡೋದಷ್ಟೇ ಅಲ್ಲ, ನಾವು ಪ್ರತಿಯೊಬ್ಬರು ಹೆಣ್ಮಕ್ಳು ಕೂಡ ಅನ್ಕೋತಾ ಇರ್ತೀವಿ, ಈ ವರ್ಷದಿಂದ ಶುರು ಮಾಡೋಣ, ಈ ದಿನದಿಂದ ಶುರು ಮಾಡೋಣ, ಹೀಗೆ ಶುರು ಮಾಡೋಣ ಅನ್ಕೋತೀವಿ, ಮಾಡ್ತೀವಿ. ಅದೇ ರೀತಿ ಒಂದು ವಾರ 15 ದಿವಸ ಮಾಡ್ತೀವಿ, ಮತ್ತೆ ಫ್ಲಾಪ್. ಅಯ್ಯೋ ನನ್ನ ಕೈಲಾಗ್ತಿಲ್ಲ, ತಿಂದೇ ಬಿಟ್ಟಿರೋಕ್ಕಾಗ್ತಿಲ್ಲ, ರೈಸ್ ತಿಂದೇ ಇರೋಕ್ಕಾಗ್ತಿಲ್ಲ, ಈ ಬೋಂಡ ಬಜ್ಜಿ ತಿಂದೇ ಇರೋಕ್ಕಾಗ್ತಿಲ್ಲ, ಔಟ್ಸೈಡು ಜಂಕ್ ಫುಡ್ಸ್ ಎಲ್ಲ ತಿಂದೇ ಇರೋಕ್ಕಾಗ್ತಿಲ್ಲ ಅಂತ ಮತ್ತೆ ನಮ್ಮ ಆತ್ಮನ ಕೆಡ್ಸ್ಕೊಬಿಡ್ತೀವಿ. ಸೊ ಹೀಗೆ ಮಾಡೋದ್ರಿಂದ ನಾವು ಡಯಟ್ ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಿರೋ ಹಾಗೆ ನಾವು ಫಿಟ್ನೆಸ್ನ ಮೇಂಟೈನ್ ಮಾಡೋಕ್ಕಾಗಲ್ಲ. ಬೇರೆಯವ್ರನ್ನ ನೋಡಿ ಹೊಟ್ಟೆ ಉರ್ಕೊಂಡೇ ಇರಬೇಕಾಗುತ್ತೆ ಅಷ್ಟೇ ನಾವು, ಅವರೆಷ್ಟು ಸಣ್ಣ ಇದ್ದಾರೆ ನೋಡು ಅಂತ. ಸೊ ಹಾಗೆ ಮಾಡೋದಕ್ಕಿಂತ ನಾವು ಫಸ್ಟಿಗೇನೆ ಏನು ಅನ್ಕೋಬೇಕು, ನಾನು ಒಂದೇ ಸತಿಗೆ ನಾನು ಈ ತಿಂಗಳಲ್ಲಿ 5 kg ಕಡಿಮೆ ಮಾಡಿಬಿಡ್ತೀನಿ, 10 kg ಕಡಿಮೆ ಮಾಡಿಬಿಡ್ತೀನಿ ಅಂದ್ಕೊಂಡಾಗಲೇ ನಾವು ಡಿಸಪಾಯಿಂಟ್ ಆಗೋದು. ಸೊ ನಾನು ಒಂದು ತಿಂಗಳಲ್ಲಿ ಸಾಕು, ನನಗೆ 1ರಿಂದ 2 kg ಇಳಿದ್ರೇ ಸಾಕು ಅಂತ ಅಂದ್ಕೊಳ್ಳಿ, ಆವಾಗ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಸೊ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾಗ ಅದು ಸಿಕ್ಕಿಲ್ಲ ಅಂದಾಗ ನಾವು ಬಿಟ್ಬಿಡೋದು ಸಹಜ. ಸೊ ಹಾಗಾಗಿ ಆ ಥರ ಮಾಡ್ಕೋಬೇಡಿ ಅಂತ ಹೇಳ್ತಾ ನಾನು ಹಾಗೆ ನಿರ್ಧಾರ ಮಾಡಿದ್ದೀನಿ. ಸೊ ನನಗೆ ಸಾಕು, ಒಂದು ತಿಂಗಳಲ್ಲೇ 1ರಿಂದ 2 kg ಇಳಿದ್ರೂ ನನಗೆ ಎಷ್ಟೋ ಮೇಲಾಯ್ತು. ಯಾಕೆಂದರೆ ಇಷ್ಟು ವರ್ಷ ನಾವು ಆ ಕೊಲೆಸ್ಟ್ರಾಲ್ನ, ಆ ಕೊಬ್ಬನ್ನ ನಾವು ತಿನ್ಕೊಂಡು ಬಂದಿದ್ದೀವಿ, ನಮ್ಮ ಬಾಡಿನಲ್ಲಿ ಇಟ್ಕೊಂಡು ಬಂದಿದ್ದೀವಿ ಅಂದರೆ ಅದು ಒಂದೇ ಸತಿಗೆ ನಮ್ಗೆ ಒಂದು ತಿಂಗಳಲ್ಲೇ ನನಗೆ ಅಷ್ಟು kg ಇಳ್ದೋಗ್ಬಿಡ್ಬೇಕು, ಅಷ್ಟು ಕೊಬ್ಬು ಕರ್ಗೋಗ್ಬಿಡ್ಬೇಕು ಅಂದರೆ ಸಾಧ್ಯನಾ ಹೇಳಿ? ತುಂಬ ಕಷ್ಟ ಆಗುತ್ತೆ. ನಾವು ಅದಕ್ಕೂ ಕೂಡ ಟೈಮ್ ಕೊಡಬೇಕು. ಅದು ನಮ್ಮನ್ನ ಹೇಗೆ ಅದು ಫ್ಯಾಟು ಜಾಸ್ತಿ ಆಗೋದಕ್ಕೆ ಟೈಮ್ ತೊಗೊಂಡು ನಾವು ದಪ್ಪ ಆಗಿದ್ದೀವೋ ಹಾಗೆ ಸಣ್ಣ ಆಗೋದಕ್ಕೂ ಕೂಡ ಟೈಮ್ ಕೊಡಲೇಬೇಕು. ಸೊ ಹಾಗಾಗಿ ಸಣ್ಣ ಆಗೋಣ, ಖಂಡಿತವಾಗೂ ಅದಕ್ಕೆ ಟೈಮ್ ಕೊಡಬೇಕು ನಾವು. ಎಲ್ಲ ಹೆಣ್ಮಕ್ಳು ಹೀಗೆ ನಿರ್ಧಾರ ಮಾಡಿ, ಏಕೆಂದರೆ ಆವಾಗ ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಥರ ನೀವು ಶಾರ್ಟ್ಕಟ್ಟಾಗಿ ನಾನು ಈ ಮಂತಲ್ಲೇ ನಾನು ಸಣ್ಣ ಆಗಿಬಿಡ್ಬೇಕು, ಇಷ್ಟು kg ನಾನು ಇಳಿಸ್ಬಿಡ್ಬೇಕು ಅಂತ ನಿರ್ಧಾರ ಮಾಡಿದಾಗಲೇ ನೀವು ಡಿಸಪಾಯಿಂಟ್ ಆಗೋದು. ಸೊ ಆ ಥರ ಮಾಡ್ಕೊಬೇಡಿ. ನಾನು ನೆಕ್ಸ್ಟು ಸಣ್ಣ ಆಗೋದ್ರು ಏನೇನು ತೊಗೊಳ್ತೀನಿ, ಸಣ್ಣ ಆಗೋದಕ್ಕೆ ಯಾವ ರೀತಿ ಏನೇನು ಮಾಡ್ತೀನಿ ಅಂತೆಲ್ಲ ತೋರಿಸ್ತೀನಿ. ಫಸ್ಟು ನಾನು ತೊಗೊಂಡಿದ್ದನ್ನ ನಿಮಗೆ ಇದೇ ರೀತಿ ತೊಗೊಂಡು ನೀವು ಸಣ್ಣ ಆಗಿ ಅಂತ ನಾನು ಹೇಳಲ್ಲ. ನಾನು ಮೊದಲಿಗೆ ಮಾಡಿ ಸಣ್ಣ ಆಗಿ ನನಗೆ ರಿಸಲ್ಟ್ ಬಂದ ಮೇಲೆ ನಿಮಗೆ ಖಂಡಿತವಾಗೂ ನಾನು ಏನೆಲ್ಲ ಮಾಡಿದೆ ಅಂತಲೂ ಕೂಡ ತೋರಿಸ್ತೀನಿ, ತೋರಿಸ್ತಾ ಹೋಗ್ತೀನಿ, ಆಯಿತಾ. ಸೊ ಇವಾಗ ನಾನು ಮಧ್ಯಾಹ್ನಕ್ಕೆ ಇನ್ನು ಉಳಿದಿದಂಥ 1.5 kgನಲ್ಲಿ ಬಿರಿಯಾನಿ ಮಾಡ್ಕೊಂಡಿದ್ದೀನಿ. ಇನ್ನು ಅರ್ಧ kgನಲ್ಲಿ ಚಿಕನ್ ಗ್ರೇವಿನ ಮಾಡ್ಕೊಂಡಿದ್ದೀನಿ. ಅಂದರೆ ಬಿರಿಯಾನಿ ಜೊತೆಗೆ ಈ ಥರದ ಗ್ರೇವಿನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಮಾಡ್ಕೊಂಡಿದ್ದಂಥ ಗ್ರೇವಿ ನನಗೆ ಪರೋಟಾಗೆ ಸರಿ ಹೋಯಿತು. ಏಕೆಂದರೆ ಪರೋಟಾಗೆ ಜಾಸ್ತಿ ಗ್ರೇವಿನ ತಗೊಳುತ್ತೆ. ಸೊ ಹಾಗಾಗಿ ನಮಗೆ ಗ್ರೇವಿ ಖಾಲಿ ಆಗಿಬಿಡುತ್ತೆ. ಒಂದು ಸ್ವಲ್ಪ ಅಷ್ಟೇ ಉಳ್ಕೊಂಡಿತ್ತು. ಸೊ ಅದ್ರ ಜೊತೆಗೆ ಇದನ್ನು ಮಾಡಿದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಇದಕ್ಕೆ ಸ್ವಲ್ಪ ಸಪ್ರೇಟಾಗಿ ಡ್ರೈ ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮಾತ್ರ ಟೊಮೆಟೊ ಮತ್ತು ಆನಿಯನ್ನ ಜಾಸ್ತಿ ಹಾಕೊಂಡಾಗ ನಮಗೆ ಇದ್ರ ಜೊತೆಗೆ ಸ್ಪೈಸಿಯಾಗಿ ಚೆನ್ನಾಗಿ ತಿನ್ನೋಕೆ ಚೆನ್ನಾಗಿ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಹಾಕ್ಕೊಂಡಿದ್ದೀನಿ ಈ ಥರ. ಸೊ ಮಧ್ಯಾಹ್ನಕ್ಕೆ ನಾನು ಈ ರೀತಿ ಬಿರಿಯಾನಿನ ಮತ್ತು ಚಿಕನ್ ಗ್ರೇವಿನ ಮಾಡ್ಕೊಂಡಿದ್ದೆ. ಹಾಗೆ ನೈಟ್ಗೂ ಆಗಿಬಿಡಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಪ್ಲ್ಯಾನಿಂಗ್ ಇದೆ, ಹೊರ್ಗಡೆ ಹೋಗೋಣ, ಹೊಸ ವರ್ಷ ಅಲ್ವಾ. ಬೆಳಗ್ಗೆಯಿಂದ ಅಂತೂ ಎಲ್ಲೂ ಹೋಗಲಿಲ್ಲ, ನಿನ್ನೆ ಕೂಡ ಹೀಗೆ ಆಯಿತು. ಪ್ಲ್ಯಾನ್ ಮಾಡ್ಕೊತೀವಿ, ಆದರೆ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಮತ್ತು ಕಾಟೇರ ಮೂವಿಗೆ ಹೋಗೋಣ ಅಂದ್ಕೊಂಡ್ವಿ, ನಮ್ಮ ದರ್ಶನ್ ಸರ್ದು ಮೂವಿಗೆ, ಬಟ್ ಆಗಲಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋಗೋಣ ಅಂತ ಹೇಳ್ಬಿಟ್ಟು, ಇವತ್ತಾಗಿಲ್ಲ ಅಂದರೆ ಇನ್ನು ನಾಳೆಲ್ಲ ನಾಡ್ದು ಹೋಗೋಣ ಅಂತೇಳಿ. ಸೊ ಇವತ್ತು ಹೋಗೋಕ್ಕಾಗಲಿಲ್ಲ.
ಖಂಡಿತವಾಗೂ ನಾಳೆ ಎಲ್ಲ ನಾಡ್ದು ಹೋಗಿ ನಮ್ಮ ದರ್ಶನ್ ಸರ್ ಮೂವಿನ ಖಂಡಿತವಾಗೂ ನೋಡೇ ನೋಡ್ತೀವಿ. ಬಟ್ ಏನಂದರೆ ಇವತ್ತು ಸ್ವಲ್ಪ new year ಅಂತ ಹೊರಗಡೆ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ, ಸುಮ್ಮನೆ ಹಾಗೆ ಏನಾದರೂ ಪಾನಿಪುರಿನೋ ಇಲ್ಲ ಜಂಕ್ ಫುಡ್ಸ್ ಏನಾದರೂ ತಿನ್ಕೊಂಬರೋಣ ಇವತ್ತೊಂದು ದಿವಸ ಮಾತ್ರ. ಮತ್ತೆ ಇನ್ನು ಇವತ್ತು ಬಿಟ್ಟರೆ ನಾನು ಇನ್ನು ಈ ವರ್ಷ ಪೂರ್ತಿ ಏನು ತಿನ್ನೋದು ಬೇಡ ಈ ಥರದ್ದು ಜಂಕ್ ಫುಡ್ಸ್ ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಲ್ಲ. ಸೊ ಹಾಗಾಗಿ ತಿನ್ಕೊಂಬರೋಣ ಅಂತ ಒಂದಷ್ಟು ಪ್ಲ್ಯಾನ್ ಇತ್ತಲ್ವ. ಸೊ ಹಾಗಾಗಿ ಮಧ್ಯಾಹ್ನನೇ ಮಾಡಿಟ್ಬಿಟ್ರೆ ಮತ್ತೆ ನೈಟಿಗೆ ಬಂದು ಮಾಡೋಷ್ಟೆಲ್ಲ ಇರಲ್ಲ, ನೋಡೋಣ ಅಂದ್ಬಿಟ್ಟು ಫಸ್ಟಿಗೆ ಮಧ್ಯಾಹ್ನನೇ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ. ಅಡುಗೆ ಎಲ್ಲ ಮುಗಿಸಿ ಊಟ ಎಲ್ಲ ಆದಮೇಲೆ ಸ್ವಲ್ಪ ಸ್ಟಿಚಿಂಗ್ ಮಾಡಿದ ಬ್ಲೌಸ್ ಎಲ್ಲ ಓವರ್ಲ್ಯಾಕ್ ಮಾಡೋದಿತ್ತು. ಸೊ ಹಾಗಾಗಿ ಆ ಬ್ಲೌಸ್ಗಳಿಗೆಲ್ಲ ಓವರ್ಲ್ಯಾಕ್ ಸ್ಟಿಚ್ ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ತುಂಬ ಟೈಮ್ ಸಿಗೋದು ನನಗೆ ತುಂಬ ಕಮ್ಮಿ, ಯಾಕೆಂದರೆ ಎಡಿಟಿಂಗ್ ಇರುತ್ತೆ, ವಿಡಿಯೋ ಮಾಡೋದಿರುತ್ತೆ, ಶೂಟ್ಗಳೆಲ್ಲ ಮಾಡ್ಕೊತಾ ಇರಬೇಕು. ಸೊ ಹಾಗಾಗಿ ನನಗೆ ಎಡಿಟ್ ಮಾಡೋದು ನನಗೆ ಅಷ್ಟು ಕಷ್ಟ ಆಗಲ್ಲ. ನನಗೆ ಎಡಿಟ್ ಮಾಡ್ಕೊಂಡ್ಬಿಡ್ತೀನಿ, ಆದರೆ ವಾಯ್ಸ್ ಓವರ್ ಕೊಡೋದೇ ತುಂಬ ಕಷ್ಟ ಆಗುತ್ತೆ. ವಾಯ್ಸ್ ಅಂದರೆ ಡಿಸ್ಟರ್ಬೆನ್ಸ್ ತುಂಬ ಜಾಸ್ತಿ ನನಗೆ. ಇಲ್ಲ ಇಲ್ಲಿ ಕೋಳಿ ಕೂಗೋದು, ನಾಯಿ ಬೊಗಳೋದು, ಇಲ್ಲ ಬೋರ್ವೆಲ್ ಕೊರಿಯೋದು, ಏನಾದರೂ ಸರಿ ಸೌಂಡ್ಸ್ ಇದ್ದೇ ಇರುತ್ತೆ. ಅದೇ ನನಗೆ ವಾಯ್ಸಲ್ಲಿ ಸಿಕ್ಕಾಬಿಟ್ಟೆ ಜೋರಾಗಿ ಇಕೋ ಹೊಡಿತಾ ಇರುತ್ತೆ. ಸೊ ಹಾಗಾಗಿ ನನಗೆ ವಾಯ್ಸ್ ಓವರ್ ಕೊಡುವಾಗ ತುಂಬ ಸೈಲೆಂಟಾಗಿರಬೇಕು, ಇಲ್ಲ ಈ ಮಧ್ಯಾಹ್ನ ಹೊತ್ತು ಸೈಲೆಂಟ್ ಇರುತ್ತೆ ಅಂಥ ಟೈಮಲ್ಲಿ ಕುಟ್ಕೊಬೇಕು. ಹೀಗೆ ನಾನು ಅದು ಟೈಮ್ ಕಾಯಬೇಕು ನಾನು ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡಬೇಕಂದ್ರೆ. ಸೊ ಹಾಗಾಗಿ ಈ ಥರ ಡಿಸ್ಟರ್ಬೆನ್ಸ್ಗಳಿಗೆಲ್ಲ ನನಗೆ ಸ್ವಲ್ಪ ತಡವಾಗ್ತಿದೆ ವಿಡಿಯೋ ಎಡಿಟ್ ಮಾಡಿ ಹಾಕೋದಕ್ಕೆ. ನೋಡಿ, ನ್ಯೂ ಇಯರ್ದು ವೀಡಿಯೋನ ನಾನು ಈಗ ಎಡಿಟ್ ಮಾಡ್ತಾ ಇದ್ದೀನಿ 2 ಡೇಸ್ ಆದಮೇಲೆ. ಸೊ ಇದನ್ನು ಅಪ್ಲೋಡ್ ಮಾಡೋಕ್ಕೆ ಯಾವಾಗ ತಗೊಳತ್ತೋ ಗೊತ್ತಿಲ್ಲ. ನನಗೆ ಎಡಿಟ್ ಮಾಡಿ ಇಟ್ಕೊಂಡು ವಾಯ್ಸ್ ಓವರ್ ಕೊಟ್ಟು ಎಲ್ಲ ಆದಮೇಲೂ ಕೂಡ ಅಪ್ಲೋಡ್ ಮಾಡೋಕ್ಕೂ ಕೂಡ ಒಂದೆರಡು ದಿನ ತೊಗೊಂಡ್ಬಿಡುತ್ತೆ. ನೆಟ್ ಪ್ರಾಬ್ಲಮ್ ಆಗ್ಬೋದು ಅಥವಾ ವೈಫೈ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ನೆಟ್ವರ್ಕ್ ಇಶ್ಯೂ ಆಗ್ಬೋದು. ಈ ಥರದ್ದು ಏನಾದರೂ ಒಂದು ಪ್ರಾಬ್ಲಮ್ಸಿಂದ ನಂಗೆ ಅಪ್ಲೋಡ್ ಮಾಡೋದು ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇದೊಂದಕ್ಕೆ ನಿಮ್ಮ ಕಡೆಯಿಂದ ಕ್ಷಮೆ ಕೇಳ್ತಾ ಇದ್ದೀನಿ, ಸಾರಿ. ಸೊ ಇವತ್ತು ಇದು ಕೆಲಸಗಳೆಲ್ಲ ಮುಗಿಸ್ಕೊಂಡು ನಾನು ಸಂಜೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಕೂಡ ಅದನ್ನು ನಾನು ಹೇಳ್ತೀನಿ. ಹಾಗೆ ತುಂಬ ಜನ ಕೇಳ್ತಿದ್ರಿ, ಈ ಮಿಷಿನ್ ಎಲ್ಲಿ ತೊಗೊಂಡ್ರಿ, ಯಾವ ಥರ ಮಿಷಿನು, ಎಷ್ಟಿದೆ ಇದ್ರ ಪ್ರೈಸು, ಹೇಗೆ ಅಂತ. ಸೊ ಇದ್ರ ಬಗ್ಗೆನೂ ಕೂಡ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಇದಕ್ಕೆ ಅಂತಲೇ ಒಂದು ವಿಡಿಯೋ ಮಾಡ್ಕೊಬೇಕು. ನನಗೆ ಸ್ವಲ್ಪ ಸದ್ಯಕ್ಕೆ ಟೈಮ್ ಸಿಗ್ತಿಲ್ಲ, ಸಿಕ್ತಾಗ ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಈ ಲೇಡೀಸು ಯಾವ ಥರದ ಮಿಷಿನ್ನ ತೊಗೊಂಡ್ರೆ ಬೆಟರು, ಮತ್ತು ತುಳಿಯೋಕ್ಕೆ ಬರದೇ ಇರೋವಂಥವ್ರಿಗೆ ಯಾವ ಥರ ಮಿಷಿನ್ ತೊಗೊಂಡ್ರೆ ಅವ್ರು ಆರಾಮ್ಸೆಯಾಗಿ ಅವ್ರ ಮನೆಯಲ್ಲೇ ಕುತ್ಕೊಂಡು ಅವ್ರಿಗೆ ಆಗುವಂಥ ಸ್ಟಿಚಿಂಗ್ನ ಮಾಡ್ಕೊಬೋದು ಅಂತೆಲ್ಲನೂ ನಾನು ತೋರಿಸ್ಕೊಡ್ತೀನಿ. ಬೆಟರ್ ಏನಂದರೆ ಈ ಥರದ ಮಿಷಿನ್ ತುಳಿಯೋಕೆ ಬರದೇ ಇರೋರಿಗೆ ಇದು ಬೆಸ್ಟ್ ಮಿಷಿನ್ ಅಂತ ಹೇಳ್ತೀನಿ. ತುಳಿಯೋಷ್ಟೇ ಏನಿಲ್ಲ, ಬಟನ್ ಆನ್ ಮಾಡಿದ್ರೆ ಅದ್ರ ಪಾಡಿಗೆ ಅದೇ ಸ್ಟಿಚ್ ಮಾಡ್ಕೊತಾ ಹೋಗುತ್ತೆ. ಸೊ ತುಂಬ ಈಸಿ ಇದೆ ಇದು. ನಾನು ಇದನ್ನು ತುಳಿಯೋಕೆ ಬರದೇ ಇರೋರಿಗೆ ಇದನ್ನು ಸಜೆಸ್ಟ್ ಮಾಡ್ತೀನಿ, ಇದನ್ನೇ ತಗೊಳ್ಳಿ ಅಂತ. ಖಂಡಿತವಾಗೂ ನೆಕ್ಸ್ಟ್ ಟೈಮ್ ನಾನು ಇದ್ರದ್ದು ವ್ಲಾಗ್ನ ಮಾಡಿ ಹಾಕ್ತೀನಿ. ಸ್ವಲ್ಪ ಟೈಮ್ ಬೇಕಷ್ಟೇ, ಸ್ವಲ್ಪ ಟೈಮ್ ಕೊಡಿ, ಖಂಡಿತವಾಗೂ ಇದ್ರದ್ದು ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಓವರ್ಲ್ಯಾಕ್ ಈ ರೀತಿ ಬಂದಿದೆ. ಇದರಲ್ಲಿ ತುಂಬ ಡಿಸೈನ್ಸ್ ಇದೆ. ಇದು ಎಂಬ್ರಾಯ್ಡ್ರಿ ಮಿಷಿನ್ ಕೂಡ. ಸೊ ಇದರಲ್ಲಿ ಎಲ್ಲ ಥರ ಆಪ್ಷನ್ನು ಕೂಡ ಇದೆ, ತುಂಬ ಚೆನ್ನಾಗಿದೆ, ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಅದೇ ನಾನು ಹೇಳಿದ್ನಲ್ಲ, ಎಲ್ಲ ಕೆಲಸ ಮುಗಿದ್ಮೇಲೆ ಸೊ ಆಯಿಲ್ ಇದು ಜೆಲ್ನ ಹಚ್ಕೊಂಡಿದ್ನಲ್ವ, ನಾನು ಅಗಸೆ ಬೀಜದ ಜೆಲ್ನ ಹಚ್ಕೊಂಡಿದ್ನಲ್ಲ, ಅದರಿಂದ ನಾನು ಹೇರ್ ವಾಶ್ ಮಾಡ್ಕೊಂಡಾಗ ತುಂಬ ಸ್ಮೂತ್ ಅನ್ನಿಸ್ತಾಯಿತ್ತು. ಸೊ ನನ್ನ ಹೇರ್ನ ತುಂಬ ಸತಿ ಟಚ್ ಮಾಡ್ತಿದ್ದಾಗ ತುಂಬಾ ಒಂಥರ ಸ್ಮೂತ್ ಫೀಲ್ ಸಿಗ್ತಾಯಿತ್ತು ನನಗೆ. ಸೊ ಹಾಗೆ ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ನಾನು ಅಜ್ಜಯ್ಯ ಹೇಳ್ದಾಗೆ ಹೊರಗಡೆ ಏನಾದರೂ ಸ್ವಲ್ಪ ತಿನ್ಕೊಂಬರೋಣ, ಹಾಗೆ ಏನಾದರೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಬರೋಣ ಅಂತೇಳಿ ನಾನು ಅಜ್ಜ ಹೊರಗಡೆ ಹೋಗ್ತಿದ್ವಿ. ಹೋಗ್ತಾ ಹಾಗೆ ನಿಮಗೆ ನಾನು ಹೇರ್ ಕಟ್ ಮಾಡಿಸಿದಂಥ ಸ್ಪಿನ್ನ ಕೂಡ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಇಲ್ಲೇ ಹೇರ್ ಕಟ್ ಮಾಡಿಸ್ಕೊಂಡಿದ್ದು. ನನ್ನ ವ್ಯೂವರ್ಸ್ಗೆ ಗೊತ್ತಿರುತ್ತೆ, ನಾನು ಆ ವಿಡಿಯೋನು ಕೂಡ ಹಾಕಿದ್ದೀನಿ, ನೋಡ್ಬೋದು ನೀವು ಹೋಗಿ. ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿರ್ತೀನಿ, ಚೆಕ್ ಮಾಡಿ. ಅವತ್ತಿನ ದಿನ ಹೇರ್ ಕಟ್ ಮಾಡಿಸಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಡೇ ನಾನು ಅದನ್ನು ಫ್ರೆಶ್ ಅಪ್ ಆದಮೇಲೆ ಆ ಹೇರ್ ಸ್ಟೆಪ್ ಮಾಡಿ, ಅಂದರೆ ಅವ್ರು ಏನು ಸೆಟ್ ಮಾಡಿ ಕೊಟ್ಟಿರ್ತಾರೋ ಅದೆಲ್ಲ ಮತ್ತೆ ರಿಮೂವ್ ಆಗೋಯ್ತು. ಅಷ್ಟು ಸಾಫ್ಟ್ನೆಸ್ ಆಗಿ ಕೂತಿರ್ಲಿಲ್ಲ, ಫುಲ್ಲು ಡ್ರೈ ಡ್ರೈ ಅನಿಸ್ತಾ ಇತ್ತು. ಹಾಗೆ ಒಂಥರ ವೇವಿಂಗ್ ಜಾಸ್ತಿ ಕಾಣಿಸ್ತಿತ್ತು. ಸೊ ಅದೆಲ್ಲ ಸ್ಟ್ರೈಟಿಂಗ್ ಮಾಡ್ಕೊಂಡು ಸ್ಮೂತ್ ಮಾಡ್ಕೊಂಡ್ರೆ ಅದೇ ಶೇಪು ಅದೇ ರೀತಿಯಾಗಿ ಕುತ್ಕೊಳ್ಳುವಂಥದ್ದು. ಸೊ ಓಕೆ, not better. ನನಗೆ ಆ ಟೈಮಲ್ಲಿ ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ಅದನ್ನು ಹಾಗೆ ಮೇಂಟೈನ್ ಕೂಡ ಮಾಡಬೇಕು. ಇವಾಗ ಇದು ಡಾಮಿನೋಸ್ ಒಳಗಡೆ ಬಂದಿದ್ದೀವಿ, ಅಜಯ್ ತರೋದಕ್ಕೆ ಹೋಗಿದ್ದಾರೆ. ಸೊ ಹೇಗಿತ್ತೆ ನೋಡಿ, ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ಹಾಗೆ ಕಂಟಿನ್ಯೂ ಮಾಡ್ತೀನಿ.
ನಾನು ಒಂದು ಪೀಸ್ ತಿನ್ನೋಷ್ಟೊತ್ತಿಗೆ ಅಜಯ್ ಅವ್ರದ್ದು ಎರಡು ಪೀಸ್ ತಿಂದಾಗಿರ್ತಿತ್ತು. ಅವ್ರು ನನಗೆ ಬೇಗ ಬೇಗ ತಿನ್ನೋ, ಅದೇನು ಚಿಕ್ಕ ಮಕ್ಳ ಥರ ನಿಧಾನವಾಗಿ ತಿಂತೀಯ, ಇಷ್ಟಿಷ್ಟೇ ತಿಂತೀಯ ಅಂತ ಹೇಳ್ತಿದ್ರು. ನನಗೆ ಅದು ಬೇರೆ ಸುಡ್ತಾ ಇತ್ತಾ, ಬೇಗ ಬೇಗ ತಿನ್ನೋಕ್ಕೂ ಆಗ್ತಿರ್ಲಿಲ್ಲ. ಅವ್ರು ಅದೇ ಹೇಳ್ತಾಯಿದ್ರು, ಬೈತಿದ್ರು, ಬೇಗ ಬೇಗ ತಿನ್ನು, ಎಷ್ಟೊತ್ತವರೆಗೂ ಮಾಡ್ತೀಯಾ, ಎಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ ಟೇಬಲ್ಗೆ ಅಂತ. ನಾನು ಏನು ಮಾಡಲಿ, ಬಿಸಿ ಬಿಸಿದ ಗಂಟ್ಲಿಗೆ ಸುಟ್ಕೊಳ್ಳೋಕ್ಕಾಗುತ್ತಾ, ಅದು ಬೇಗ ಬೇಗ ತಿನ್ನೋಕ್ಕೂ ಆಗಲ್ಲ ಅಂತ ಹೇಳ್ತಾ ಇದ್ದೆ. ಅದರಲ್ಲೂ ಈ ಥರ ಪಿಜ್ಜಾನಂತೂ ಬೇಗ ಬೇಗ ತಿನ್ನೋಕ್ಕಾಗಲ್ಲ. ಸೊ ಅದು ಸ್ವಲ್ಪ ದಪ್ಪ ಇರುತ್ತಲ್ವ, ಸೊ ಹಾಗಾಗಿ ನನಗೆ ಅಷ್ಟು ಬೇಗ ತಿನ್ನೋಕ್ಕೆ ಆಗ್ತಿರ್ಲಿಲ್ಲ. ನಾನು ತಿಂದಾಗ ನೋಡಿ, ಇಲ್ಲಿ ನೋಡಿ, ನಾನು ಎಣ್ಣೆ ಎರಡು ಪೀಸ್ ತಿನ್ನಬೇಕು, ಅವರಾಗಲೇ ತಿಂದು ಫಿನಿಶ್ ಮಾಡಿ ಕೂತಿದ್ದಾರೆ. ಅದಕ್ಕೆ ನನಗೆ ಬೈತಾನೇ ಇದ್ರು, ಬೇಗ ಬೇಗ ತಿನ್ನು ಅಂತ. ಸೊ ನೋಡಿದ್ರಲ್ಲ, ಇವತ್ತಿನ ಬ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.